ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಜರುಗಿದ ಹನುಮಂತ ದೇವರ ಓಕುಳಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ನಾಲ್ಕು ದಿನಗಳವರೆಗೆ ಅದ್ದೂರಿಯಾಗಿ ಜರುಗಿದ ಹನುಮಂತ ದೇವರ ಓಕುಳಿ. ಓಕುಳಿ ನಿಮಿತ್ತವಾಗಿ ಪ್ರತಿದಿನ ಹನುಮಂತ ದೇವರಿಗೆ ಅಭಿಷೇಕ, ಪುಷ್ಪಾರ್ಚನೆ, ಎಲೆ ಪೂಜೆ, ಮಹಾಪೂಜೆ, ಅಲಂಕಾರ ಹಾಗೂ ಮಹಾ ಆರತಿ ನಡೆಯುತ್ತದೆ. ಮೂರು ದಿನಗಳವರೆಗೆ ನೀರೋಕುಳಿ. ಮೂರನೇ ದಿನದಂದು ಹನುಮಂತ ದೇವರ ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವದಲ್ಲಿ ಮುತ್ತೈದೆಯರಿಂದ ಆರತಿ, ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬಂದು ಓಕುಳಿ ಕೊಂಡಕ್ಕೆ ಪೂಜೆ ಸಲ್ಲಿಸಿ ಓಕುಳಿ ಆಡುವ ಯುವಕರು ಓಕುಳಿ ಕೊಂಡಕ್ಕೆ ಮೂರು ಪ್ರದಕ್ಷಿಣೆ ಹಾಕಿ ಯುವಕರೆಲ್ಲರೂ ಸೇರಿ ಸಂತೋಷದಿಂದ ಕುಣಿದು ಕುಪ್ಪಳಿಸಿ ಒಬ್ಬರ ಮೇಲೊಬ್ಬರು ನೀರನ್ನ ಎರಚಿ ಓಕುಳಿ ಆಡುವ ಸಂಪ್ರದಾಯ ಆದಿ ಅನಾದಿ ಕಾಲದಿಂದಲೂ ನಮ್ಮ ಮುತ್ತೂರು ಗ್ರಾಮದಲ್ಲಿ ನಡೆದುಕೊಂಡು ಬಂದ ಪದ್ಧತಿ. ಅದೇ ದಿನ ನಾಟಕ ಹಾಗೂ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ. ನಾಲ್ಕನೇ ದಿನ ಹಾಲು ಓಕುಳಿ ದಿನದಂದು ಸುಮಾರು ಮೂವತ್ತೈದು ಅಡಿ ಎತ್ತರದ ಓಕುಳಿ ಕಂಬ ಏರುವುದು. ಊರಲ್ಲಿಯ ಯುವಕರು ಎರಡು ತಂಡಗಳನ್ನಾಗಿ ಮಾಡಿ ಅದಕ್ಕೆ ಇಷ್ಟೇ ಸಮಯ ಅಂತ ನಿಗದಿಪಡಿಸುತ್ತಾರೆ. ಆ ಸಮಯಕ್ಕೆ ಅನುಸಾರವಾಗಿ ಯಾರು ಮೊದಲು ಕಂಬ ಏರುತ್ತಾರೋ ಅವರಿಗೆ ಸೂಕ್ತ ಬಹುಮಾನ ನೀಡುತ್ತಾರೆ. ಓಕಳಿ ಕಮಿಟಿ ಹಿರಿಯರು ಮಲ್ಲಯ್ಯ ದುಂಡಯ್ಯ ಮಠಪತಿ, ಸತ್ಯಪ್ಪ ಹಿಪ್ಪರಗಿ, ಭೀಮು ತಮ್ಮಣ್ಣ ಹಿಪ್ಪರಗಿ, ಶಾಂತಿನಾಥ ವೆಂಕನಗೌಡ ಪಾಟೀಲ್, ಮಲ್ಲಪ್ಪ ಕುರಿ, ಬಸ್ಲಿಂಗ ಹಿಪ್ಪರಗಿ ಉಪಸ್ಥಿತರಿದ್ದರು. ವರದಿಗಾರ Kalyanappa S Bangi, R D news, Jamkhandi.
ನಿನ್ನಂತೆ ಶಕ್ತಿ ಇಲ್ಲ, ಏನೂ ಇಲ್ಲದ ಜೀವ ನನ್ನದು ಸ್ವಾಮಿ.
ಅಲ್ಲಿಗೇನಾದ್ರೂ ಬೋರ್ಲ ಇರ್ಲಪ್ಪ ಶಿವಪ್ಪ ರಾವ್ಸಾಬ ಸಿದ್ದಾರೂಢ ಪಾರ್ಟಿಯವರ ನೀವು ನೋಂದ್ ಕಟ್ ಹಾಕೊಂಡು ಹಿಂದಿನವ್ರು ಕೆಳಗಿನವ್ರಿಗೆ ಅವಕಾಶ ಮಾಡಿಕೊಡ್ರಿ. ಅವ್ ಎತ್ತರದ ವಾದ ಹತ್ರ ಬಾಳ ಪಟ್ಟಿ ಹಿಡಿಬೇಡ್ರಿ, ಗಚ್ಚಿಲ್ಲವ ಬಾಳ ಪಟ್ಟಿಗೆ ನೋಂದ್ ಕಟ್ ಹಾಕೋರು ಹೋತಮ್ಮ. ಅವನು ಒಂದ್ ಮ್ಯಾಗೋದು ಕೆಳಗಿನವ್ರಿಗೆ ಸಹಕಾರ ಮಾಡ ಪಾರ್ಟಿ.
ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಹನುಮಾನ್ ದೇವರ ಓಕಳಿಯ ಕಾರ್ಯಕ್ರಮ ನಾಲ್ಕು ದಿನಗಳ ಪರ್ಯಂತರವಾಗಿ ಹಮ್ಮಿಕೊಂಡಿದ್ದು, ಮೂರು ದಿನಗಳ ಪರ್ಯಂತರ ನೀರೋಕಳಿ ಕಾರ್ಯಕ್ರಮ, ಇಂದು ಹಾಲೋಕಳಿ ಕಾರ್ಯಕ್ರಮ ನೆರವೇರಿದ ಕಾರಣ ಮುತ್ತೂರು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಹನುಮಾನ್ ದೇವರ ಪಾತ್ರಕ್ಕೆ ಅತಿ ಭಕ್ತಿಯಿಂದ ನಮನಗಳನ್ನ ಸಲ್ಲಿಸಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಡುತ್ತೇವೆ ಅಂತ ಈ ಮೂಲಕ ತಿಳಿಸುತ್ತೇವೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಹನುಮಾನ್ ದೇವರ ಓಕುಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಮೂರು ದಿವಸ ಪರ್ಯಂತ ನೀರೋಕಳಿ, ನಾಲ್ಕನೇ ದಿವಸ ಹಲೋಕಳಿ, ಮೂರು ದಿವಸ ನೀರೋಕಳಿ ಮೂಲಕ ರಾತ್ರಿ ಮನೋರಂಜನೆ ಕಾರ್ಯಕ್ರಮ ನಡೆಯಲಾಗುತ್ತದೆ. ಮೂರು ದಿವಸ ವಿಜೃಂಭಣೆಯಿಂದ ನೀರೋಕಳಿಯನ್ನು ಆಚರಿಸಲಾಗುತ್ತದೆ. ನಾಲ್ಕನೇ ದಿವಸ ಹಾಲೋಕಳಿ ನೀರಿ ಯಾರು ಮೊದಲೇ ಬಹುಮಾನ ಪಡೆಯುತ್ತಾರೆ ಕಂಬದ ಮೇಲೆ ಅವರಿಗೆ ಬಹುಮಾನವನ್ನು, ಎರಡನೇ ಬಹುಮಾನವನ್ನು, ಮೂರನೇ ಬಹುಮಾನ, ಈ ತರ ಮೂರು ರೀತಿ ಬಹುಮಾನಗಳನ್ನು ಕೊಡಲಾಗುತ್ತದೆ. ಇದು ನಮ್ಮೂರಿನ ವರ್ಷ ವರ್ಷ ನಡೆಯುವಂತ ಹನುಮಾನ ಓಕಳಿಯ ನಿಮಿತ್ತ ನಡೆಯುವ ಕಾರ್ಯಕ್ರಮಗಳು. ನನ್ನ ಹೆಸರು ನನ್ನ ಹೆಸರು ಶ್ರೀ ಶಾಂತಿನಾಥ್ ವೆಂಕಟರಮಣ ಪಾಟೀಲ್, ಮುತ್ತೂರು ಪೊಲೀಸ್ ಪಾಟೀಲ್ ನಾವು.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಓಕಳಿಯನ್ನು ಹಮ್ಮಿಕೊಂಡಿದೆ. ಸತತವಾಗಿ ನಾಲ್ಕು ದಿನ ಓಕಳಿಯನ್ನು ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೇವೆ. ಮೂರು ದಿನ ನೀರೋಕಳಿ, ನಾಲ್ಕು ದಿನ ನಾಲ್ಕನೇ ದಿನ ಹಾಲೋಕಳಿ. ಕಂಬವನ್ನು ಏರುವುದು ಹಾಗೂ ಫಸ್ಟ್ನೇ ಫಸ್ಟ್ಗೆ ಒಂದು ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ, ಮೂರು ಬಹುಮಾನ ಇಟ್ಟಿರ್ತೀವಿ. ಫಸ್ಟ್ ಏರಿದವ್ರಿಗೆ ಒಂದನೇ ಬಹುಮಾನ, ಎರಡನೇದ ಎರಡನೇ ನಂಬರ್ ಏರಿದವ್ರಿಗೆ ಎರಡನೇ ಬಹುಮಾನ, ಮೂರನೇ ನಂಬರ್ ಏರಿದ ಮೂರು ಬಹುಮಾನ. ಸತತವಾಗಿ ಮೂರು ಬಹುಮಾನವನ್ನು ಹಂಚಿಕೊ ಇದು ಕೊಡುತ್ತೇವೆ. ಆದರೂ ಪಲ್ಲಕ್ಕಿ ಉತ್ಸವ ನಾಲ್ಕನೇ ದಿವಸಕ್ಕೆ ಪಲ್ಲಕ್ಕಿ ಉತ್ಸವವನ್ನು ಬೀದಿ ಬೀದಿ ಊರೂರೆಲ್ಲ ಮೆರವಣಿಗೆ ಮಾಡಿ ಓಕಳಿಯನ್ನು ಪೂಜೆ, ಓಕಳಿ ಕೊಂಬದಲ್ಲಿ ಪೂಜೆ ಮಾಡಿ ಇಲ್ಲಿ ಗುಡಿಯಲ್ಲಿ ತಗೊಂಡು ಬ ಇದು ಮೆರವಣಿಗೆಯನ್ನು ತಗೊಂಡು ಬಂದು ಗುಡಿಯಲ್ಲಿ ಕುಣಿಸ್ತೇವೆ. ಗೋಪಾಲ್ ಬುಟ್ಟಿಯನ್ನು ನಾಲ್ಕನೇ ದಿವಸಕ್ಕೆ ಗೋಪಾಲ್ ಬುಟ್ಟಿಯನ್ನು ಪೂಜೆ ಮಾಡಿ ಅದು ಎಡಗಡೆ ಅಥವಾ ಬಲಗಡೆ ಯಾವ ಕಡೆ ಹೊಳತದ ಆ ಕಡೆ ಊರಿಗೆ ಬೆಳೆ ಬೆಳೆ ನೀ ಮಳೆ ಆಗುವ ಚಾನ್ಸ್ ಆ ಕಡೆ ದಿಕ್ಕಿಗೆ ಜಾಸ್ತಿ ಇರುತ್ತದೆ.